ಹಾಯ್ ಫ್ರೆಂಡ್ಸ್, ಇದು ನನ್ನ ತಂಗಿದು ಸೀಮಂತ ಇತ್ತು. ಅದ್ರ ಹಿಂದಿನ ದಿನದ ವಿಡಿಯೋ. ನಮ್ಮ ಮಮ್ಮಿ ಮೈಸೂರಿಂದ ಹೂವೆಲ್ಲ ತಗೊಬಂದಿದ್ರು ನೋಡಿ, ಎಲ್ಲ ಕಟ್ತಾ ಇದ್ದಾರೆ. ಇವ್ರು ಕಟ್ತಾ ಇದ್ರು, ನಾನು ಜಸ್ಟ್ ಅವಾಗ ತಾನೇ ಮನೆಗೆ ಹೋದೆ. ಎಲ್ಲ ಸೀಮಂತಕ್ಕೆ ತಟ್ಟೆ ತುಂಬಕ್ಕೆ ಅಂತ ಎಲ್ಲ ಸಾಮಾನೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಜೊತೆಗೆ ನಮ್ಮ ಅಜ್ಜಿ ಎಲ್ಲ ಹೆಣ್ಮಕ್ಳೆಲ್ಲ ಬರ್ತಾರೆ ಅಂದ್ಬಿಟ್ಟು ವಡೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಹಾಕಿದ್ದಾರೆ ನೋಡಿ. ಇವಾಗ ತಟ್ಟೆಗೆ ತುಂಬಕ್ಕೆ ಅಂತ ಎಲ್ಲನೂ ಒಂದು ಹತ್ರ ಎತ್ತು ಮಡಿಕೋತಾ ಇದ್ದಾರೆ. ಎಲ್ಲ ರೆಡಿ ಮಾಡಿಟ್ಕೊಂಡ್ರೆ ಬೇಗ ಹೊರಡ್ಬೋದು ಅಂತ. ನಮ್ಮ ತಾತ ತಟ್ಟೆಗೆ ತುಂಬಕ್ಕೆ ಕಾಯಿ ಅಂದ್ಬಿಟ್ಟು ಎಲ್ಲ ಒಂದೇ ಸೈಜ್ ಕಾಯಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ನೋಡಿ. ಹೂವೆಲ್ಲ ಕಟ್ಟಿಟ್ಟು ಇಟ್ಟಿರೋದನ್ನೆಲ್ಲ ಇಟ್ಕೊಂಡಿದ್ದಾರೆ. ಇದು ನಮ್ಮಮ್ಮ ಮತ್ತು ನಮ್ಮ ಆಂಟಿ ಬೆಳೆದಿರೋ ಹೂಗಳು, ಊರಿಂದ ಬಂದ್ರೆಲ್ಲ ತೊಗೊಬಂದಿದ್ದಾರೆ. ಜೊತೆಗೆ ತಟ್ಟೆಗೆ ತುಂಬಕ್ಕೆ ಬಳೆನೂ ಬೇಕಲ್ಲ, ಅದಕ್ಕೆ ಬಳೆ, ನನ್ನ ತಂಗಿಗೆ ತೋಡ್ಸೋಕೆ ಬಳೆ ಎಲ್ಲನೂ ಅದನ್ನು ಕೂಡ ಎತ್ತು ಮಡ್ಕೋತಾ ಇದ್ದಾರೆ. ಇದು ಸೀಮಂತದ ದಿನದ ವ್ಲಾಗು. ನಮ್ಮ ಅಕ್ಕ ರಂಗೋಲಿ ಹಾಕಿದ್ಲು. ನಮ್ಮ ಅಜ್ಜಿ ಎಷ್ಟು ಬೇಗ ಎದ್ದು ಪೂಜೆ ಎಲ್ಲನೂ ಮಾಡಿದ್ದಾರೆ. ಹೂವೆಲ್ಲ ಬೆಳೆದಿರೋದು ತಂದಿದ್ರಲ್ಲ, ಅದನ್ನೆಲ್ಲ ರೆಡಿ ಅದು ನೋಡಿ ನಮ್ಮ ಅಜ್ಜಿ ಬೇಗ ಎದ್ದು ಪೂಜೆ ಮಾಡಿದ್ದಾರೆ. ಇದು ಎಲ್ಲ ಸೀಮಂತಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲೇ ತಿಂಡಿಗೆ ಅಂತ ಹೇಳಿದರು, ನನಗೋಸ್ಕರ ತಿಂಡಿ ಮಾಡ್ತಿದ್ದಾರೆ ನಮ್ಮಮ್ಮ. ಎಲ್ಲ ರೆಡಿ ಆಗ್ತಾ ಇದ್ದಾರೆ ಬಂದು. ಎಲ್ಲ ಹೋಗ್ತಾ ಇದ್ದಾರೆ, ನಾನೊಬ್ಳು ಮಾತ್ರ ಹೋಗ್ತಾ ಇಲ್ಲ. ಬಂತು ಬಸ್ಸು. ಈಗ ಬಸ್ಗೆ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ ಹೊರಡೋಕ್ಕೆ ಅಂತ. ನಾನು ಯಾಕೆ ಹೋಗ್ತಾ ಇಲ್ಲ ಅಂತಂದರೆ ನನಗೂ ಈಗ 9 ಮಂತ್, ಜರ್ನಿ ಮಾಡೋಂಗಿಲ್ಲ ಅಂತ ನಾನು ಹೋಗ್ತಾ ಇಲ್ಲ. ಪೂಜೆ ಎಲ್ಲ ಮಾಡಿ ರೆಡಿ ಮಾಡಿದ್ರು. ಇವಾಗೆಲ್ಲ ಹೊರಡ್ತಾರೆ. ನಾನು ಒಬ್ಬಳೇ ಇದ್ದೀನಿ ಅಂತ ನನ್ನ ತಮ್ಮ ಜೊತೇಲಿರ್ತಿದ್ದ. ನಮ್ಮ ದೊಡ್ಡಮ್ಮಂಗೆ ಬೇರೆ ಹುಷಾರಿಲ್ಲ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದರು. ಅದಕ್ಕೆ ಅವನು ಹೋಗಿದ್ದಾನೆ, ಇನ್ನೇನು ಬರ್ತಾನೆ ಅವನು ನನ್ನ ಜೊತೆ ಇರೋಕ್ಕೆ. ನನ್ನ ಮಗ ನೋಡಿ ಹೆಂಗೆ ಓಡಾಡ್ತಿದ್ದಾನೆ. ಎಲ್ಲ ಸ್ವಲ್ಪ ಜನ ಬಸ್ಸಲ್ಲಿ ಕೂತಿದ್ದಾರೆ, ಅದನ್ನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಈಗ ಎಲ್ಲರೂ ಬಂದಿದ್ದಾರೆ, ಬಸ್ ಹೊರಡ್ತಾ ಇದೆ ಇವಾಗ. ಇನ್ನೂ ನಮ್ಮ ದೊಡ್ಡಮ್ಮವರೆಲ್ಲ ಬರಬೇಕಿತ್ತು. ನಮ್ಮ ದೊಡ್ಡಮ್ಮಂಗೆ ಹುಷಾರಿಲ್ಲ ಅಂತ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡೋದ್ರಿಂದ ಇನ್ನೂ ಒಂದು 8-10 ಜನ ಬಂದಿಲ್ಲ ನೋಡಿ. ಎಲ್ಲ ಹೋಗಿದ್ದಾರೆ, ಮನೇಲಿ ಒಬ್ಬಳೇ ಇದ್ದೀನಿ.
ಮನೆ ಫುಲ್ಲು ಗಲೀಜಾಗಿತ್ತು, ಎಲ್ಲನೂ ಕ್ಲೀನ್ ಮಾಡಿ ಕಸ ಎಲ್ಲ ಗುಡಿಸಿ ಇವಾಗ ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಹೊಟ್ಟೆ ಹಸಿತಾ ಇದೆ, ತಿಂಡಿ ಬೇಕು. ಪುಳಿಯೋಗರೆ ಮಾಡಿದ್ರಲ್ಲ, ಪುಳಿಯೋಗರೆ ಹಾಕ್ಕೊಂಡು ತಿಂತಾ ಇದ್ದೀನಿ. ನನ್ನ ತಮ್ಮ ಒಬ್ಬಳೇ ಇದ್ದೀನಿ ಅಂತ ಬಂದ ವಾಪಸ್ಸು. ಇವಾಗ ನೋಡಿ 3 ಗಂಟೆ ಆಗಿದೆ. 3 ಗಂಟೆ ಹೊರಡ್ರಂತೆ, ಅವ್ರು ಬಂದಾಗ 4 ಗಂಟೆ ಆಗಿತ್ತು. ಎಲ್ಲ ಬಂದರು ಇವಾಗ ಮನೆಗೆ. ಆರತಿ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದಾರೆ.
ಅಲ್ಲ, ಅಟ್ಟೆನೆ ಒಂದು ಕಾಯಿ ಹಾಕೊಳ್ಬೇಕಾದ್ರೆ ನೀವು ಸೊಡಿ.
ಅವರೇ ಕೊಟ್ಟು ಕಳ್ಸೋರು. ತಡಿ ತಡಿ, ತುದಿಗೆ ಮುಳುಗು.
ಚೆಂಬಲ್ಲಿ ನೀರು ತಗೊಂಡೋಗಿ ಕಾಲು ತೊಳೆದು.
ಹಂಗೆ ಹಂಗೆ ಮುಂದಕ್ಕಿಡು.
ಕಾಲಿಗೆ ನೀರು ಹಾಕೋ, ಚೊಂಬು ನೀರು ತಗೊಂಡು.
ಹಿಂಗೆ ಇಟ್ಕೊಳಂಟೆ ಬರ್ತೀನಿ.
ನೀರು ತಗೊಂಬರ್ತೀನಿ. ಸಾಕ ಬತ್ತಿ?
ಸಾಕು ಸಾಕು ಸಾಕಷ್ಟೆ.
ಅಷ್ಟೇ ಸಾಕು.
ಬಾಗ್ಲ ಹತ್ರ.
ಬರ್ತಾವ್ರ ಸೈಡಿಗೆ ನಿಲ್ಸ್ತಾವ್ರೆ.
ತಡಿ ತಡಿ.
ನೋಡಿ, ಆರತಿ ಮಾಡ್ತಾ ಇದ್ದಾರೆ. ಕಾಲಿಗೆ ನೀರು. ಜೊತೆಗೆ ನಾನು ಹೋಗೋಕ್ಕಾಗಿರ್ಲಿಲ್ವಲ್ಲ, ಅದಕ್ಕೋಸ್ಕರ ನಮ್ಮ ಆಂಟಿಗೆ ವೀಡಿಯೋ ಮಾಡ್ಕೊಬನ್ನಿ ಅಂತ ಹೇಳಿದ್ದೆ.
ಕಾಲು ಕೈ ನೀರು ಬರುತ್ತೆ.
ಅವರು ಸ್ವಲ್ಪ ವೀಡಿಯೋ ಮಾಡ್ಕೊಬಂದಿದ್ದಾರೆ ಅಲ್ಲಿದ್ದನು, ಅದನ್ನು ಕ್ಲಿಪ್ಪಿಂಗ್ ಹಾಕ್ತಾಯಿದ್ದೀನಿ ನೋಡಿ. ನಮ್ಮ ದೊಡ್ಡಮ್ಮ ಶಾಸ್ತ್ರ ಮಾಡ್ತಾಯಿದ್ದಾರೆ. ನನಗೂ ಹೋಗಬೇಕು ಅಂತ ತುಂಬ ಆಸೆ ಇತ್ತು, ಆದರೆ ನನಗೂ ಈಗ 9 ಮಂತ್ ಆಗಿದೆ. ಯಾವಾಗಾದರೂ ಡೆಲಿವರಿ ಆಗ್ಬೋದು ಅಂತ ಹೇಳಿದ್ರಲ್ಲ, ಅದಕ್ಕೆ ಜರ್ನಿ ಮಾಡೋದು ಬೇಡ ಅಂತ ನಾನು ಹೋಗಲಿಲ್ಲ. ನಿಮಗೆ ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.